ನಾನು ನಿಮಗೆ ಕೆಲವು ಜ್ಞಾಪಕ ಮಾಡ್ತೀನಿ. ನಿಮ್ಮ ಯಜಮಾನ್ರು ಎಷ್ಟು ಚೆನ್ನಾಗಿದ್ದಾರಲ್ಲ, ಅಥವಾ ನಿಮ್ಮ ಮಕ್ಕಳು ಕೂಡ ಕಾಲೇಜಿಗೆ ಹೋಗ್ಕೊಂಡು ಎಷ್ಟು ಚೆನ್ನಾಗಿದ್ದಾರಲ್ಲ, ಭಾಳ ಬುದ್ಧಿವಂತರಲ್ವ ಅವರು, ಎಷ್ಟು ನೀಟಾಗಿದ್ದಾರಲ್ಲ ಕುಡಿಯೋಕ್ಕೆ ಮೊದಲು. ಸ್ವಲ್ಪ ನಾವು ಹಿಂದಕ್ಕೆ ಹೋಗಬೇಕು, ಅವ್ರನ್ನ ಅರ್ಥ ಮಾಡ್ಕೋಬೇಕಾದ್ರೆ. ಈಗಲೂ ಕೂಡ ಕೆಲವು ಫ್ಯಾಮ್ಲೀಸ್ ಹೇಳ್ತಾರೆ ನಮಗೆ, ಕುಡಿದ್ರೆ ಮಾತ್ರ ರಾಕ್ಷಸ, ಕುಡಿದಿದ್ರೆ ಭಾಳ ಒಳ್ಳೆಯವನು ಅಂತ ಹೇಳ್ತಾರೆ ಫ್ಯಾಮ್ಲಿಗಳು. ಈ ಥರ ಇರೋದಕ್ಕೇನು ಕಾರಣ? ಮತ್ತು ಕುಡಿಯೋದು ಯಾಕೆ ಅವನು? ಅದು ಅವನ್ನೇ ಕೇಳಿ ಅಲ್ಲ, ನೀವು ತಿಳ್ಕೊಬೇಕಾಗತ್ತೆ. ಯಾಕೆಂದರೆ ಅವನು ತಿರುಗಿ ಮನೆಗೆ ಬರ್ತಾನೆ. ಮನೆಗೆ ಬಂದಾದಮೇಲೆ ಅವನ್ನ ದಾರಿಗೆ ತರಬೇಕಾದ್ರೆ ಒಂದು ಕಡೆ ನೀವು ನಾವು ಸೇರಬೇಕಾಗ್ತದೆ. ನಿಮ್ಗೊಂದು ಸೂಕ್ಷ್ಮ ಕೊಡ್ತೀನಿ. ಅವನು ಎಷ್ಟು ಮನೆಯಲ್ಲಿ ನೀಟಾಗಿದ್ದ, ಎಷ್ಟು ಅಚ್ಚುಕಟ್ಟಾಗಿದ್ದ, ಎಷ್ಟು ಚೆನ್ನಾಗಿ ಅವನು ಕಾರ್ಯ ನಿರ್ವಹಿಸ್ಕೊಂಡು ಹೋಗ್ತಾ ಇದ್ದ. ನಂತರ ಒಂದು ಏನಾಯಿತು ನಿಮಗೆ, ಒಂದು ದಿವಸ ಅವನು ಕುಡಿದು ಬಂದ, ಸ್ವಲ್ಪ ಕುಡಿದು ಬಂದ. ಕುಡಿದು ಬಂದಾಗ ನೀವು ಕೇಳಿದ್ರಿ ಅಂತ ಇಟ್ಕೊಳ್ಳಿ, ಯಾತಕ್ಕಪ್ಪ ಏನಪ್ಪ ಇದು ವಾಸನೆ ಬರ್ತಾ ಇದೆ ಅಂತ. ಆಗ ಹೌದೌದು ಕಂಪ್ನಿ ಇತ್ತು, ಅಲ್ಲಿ ಪಾರ್ಟಿನಲ್ಲಿ ಪಾರ್ಟಿ ಇತ್ತು ಕಂಪ್ನಿಯಲ್ಲಿ, ಅಲ್ಲಿ ಸ್ವಲ್ಪ ತಗೊಂಡೆ. ಆಗ ಇಲ್ಲ ಇಲ್ಲ ಬೇಡ, ಇದು ಕೆಟ್ಟದ್ದು, ಇದೆಲ್ಲ ಮಾಡಬೇಡ ಅಂದರೆ ಈಸಿಯಾಗಿ ಒಪ್ಕೊಳ್ತಾನಲ್ಲ ಅವನು, ಹೌದೌದು ಬೇಡ, ಇನ್ಮೇಲೆ ಮಾಡಲ್ಲ. ಅವನು ಅಡಿಕ್ಟ್ ಆಗೋಕ್ಕೆ ಮೊದಲು ಅವನ ತಲೆ ಹೇಗಿತ್ತು ಅನ್ನೋದು ನಿಮಗೂ ಗೊತ್ತು. ನಾನು ಜ್ಞಾಪಕ ಮಾಡ್ತಾಯಿದ್ದೀನಿ ನಿಮಗೆ, ಏಕೆಂದರೆ ಅವನ್ನ ನೀವು ಅರ್ಥ ಮಾಡ್ಕೋಬೇಕಾಗಿದೆ. ನಾನು ಅವನ್ನ ನಿಮಗೆ ಅರ್ಥ ಮಾಡಿಸ್ಬೇಕು, ನಿಮ್ಮ ಗಂಡನ್ನ ನಿಮ್ಗೆ ಅರ್ಥ ಮಾಡಿಸ್ಬೇಕು, ನಿಮ್ಮ ಮಗನ್ನ ನಿಮ್ಗೆ ಅರ್ಥ ಮಾಡಿಸ್ಬೇಕು. ನೀವು ಅರ್ಥ ಮಾಡ್ಕೊಳ್ದೇ ಇದ್ದರೆ ಅವನ್ನ ದಾರಿಗೆ ತರೋಕ್ಕಾಗಲ್ಲ. ಅಷ್ಟು ಚೆನ್ನಾಗಿದ್ದೋನು, ಹೇಳಿದ ಮಾತು ಕೇಳ್ತಾ ಇದ್ದೋನು, ನಿಮಗೆ ಮಾತು ಕೊಟ್ಟೋನು ಮತ್ತೆ ಕುಡಿಲಿಲ್ಲ ಅವನು. ಸ್ವಲ್ಪ ದಿವಸ ಆದಮೇಲೆ ಕುಡಿಲಿಲ್ಲ, ಕ್ಲೀನಾಗಿದ್ದ. ಕೆಲವು ದಿವಸಗಳು, ಒಂದು ತಿಂಗಳು, ಎರಡು ತಿಂಗಳು, ಹದಿನೈದು ದಿವಸ ಅಥವಾ ಒಂದು ವರ್ಷ, ನಮಗೆ ಗೊತ್ತಿಲ್ಲ, ಅದು ನಿಮಗೆ ಗೊತ್ತು. ನಂತರ ಇನ್ನೊಂದು ದಿನ ಕುಡಿದು ಬಂದ. ಏನಪ್ಪ ಯಾಕೆ ತಿರ್ಗಾ ಕುಡಿದ್ಬಿಟ್ಟೆ ಅಂದರೆ, ಇಲ್ಲ ಇಲ್ಲ ಅಲ್ಲಿ ಪಾರ್ಟಿ ಇತ್ತು, ಆಗಿತ್ತು, ಈಗಿತ್ತು, ಅದಕ್ಕೆ ಕುಡಿದ್ಬಿಟ್ಟೆ, ಇನ್ಮೇಲೆ ಕುಡಿಯಲ್ಲ ಅಂದರೆ ಇವನು ಕುಡಿಯಲ್ಲ ಅಂತ ಹೇಳ್ತಾನಲ್ಲ, ಅದು ಸತ್ಯ ಹೇಳ್ತಾ ಇದ್ದಾನ ಅಸತ್ಯ ಹೇಳ್ತಾ ಇದ್ದಾನ? ಅವನು ಮತ್ತೆ ಹೋಗಿ ಕುಡಿದು ಬಂದಾಗ ಆವತ್ತು ಅವನು ಹೇಳಿದ್ದು ಸತ್ಯ ಅಸತ್ಯ ಅಂತ ನೀವು ತಿಳ್ಕೊಳ್ತೀರಿ. ಅವನು ಹೇಳುವಾಗ ಸತ್ಯನೇ ಹೇಳೋದು. ಹೌದು, ಈ ಕುಡಿತದಿಂದ ತೊಂದರೆ ಆಗುತ್ತೆ, ಬೇಡ, ಒಪ್ಕೊಳ್ತಾನೆ ಅವನು. ಆಮೇಲೆ ನಿಲ್ಲಿಸ್ಬಿಡ್ತಾನೆ. ಮೊದಲೇನು ಗ್ಯಾಪ್ ಕೊಟ್ಟಿದ್ದ, ನಂತರ ಆ ಗ್ಯಾಪ್ ಸ್ವಲ್ಪ ಹತ್ರ ಬರುತ್ತೆ, ತಿರ್ಗಾ ಕುಡ್ಕೊಂಡು ಬಂದ. ಈ ಮಧ್ಯದಲ್ಲಿ ಮೂರ್ನಾಲ್ಕು ಸಾರಿ ಈ ಥರ ಈ ಥರ ಕುಡ್ಕೊಂಡು ಬರುವಾಗ ಅವನು ಏನಾಗ್ತಾನೆ ಅನ್ನೋದು ನಿಮಗೆ ಗೊತ್ತಿಲ್ಲ. ತಿಳಿಸೋಕ್ಕೋಸ್ಕರ ನಾವು ಕರೆದ್ರೆ ನೀವು ಬರೋದಿಲ್ಲ, ನಾವೇನು ಮಾಡೋಣ?
ನೀವು ತಿಳ್ಕೊಳ್ದೇ ಇದ್ದರೆ ರಿಕವರಿ ಕೊಡೋದು ಭಾಳ ಕಷ್ಟ. ಏನೋ ನೀವು ಕಳಿಸಿದ್ದೀರಾ, ಅವನ ತಲೆನ ಸೀಳಿ ಬ್ರೈನ್ ತೆಗೆದು ಆಸೆ ಬಿಸಾಕಿವಿ, ಬೇರೆ ಬ್ರೈನಾಗಿ ಕಳಿಸೋಣ ನಾವು, ಮಾಡೋಕ್ಕಾಗುತ್ತಾಗೆ? ಮತ್ತು ಏನು ಅರ್ಥ? ಕೆಟ್ಟವನ್ನ ಕೊಟ್ಬಿಟ್ಟು ಒಳ್ಳೆಯವನು ಮಾಡಿ ಅಂತ ಕಳ್ಸೋದಕ್ಕೆ, ಒಳ್ಳೆಯವನು ಮಾಡಿ ಕಳಿಸಿ ಅಂತ ಹೇಳ್ದಂಗೆ ಆಗುತ್ತಲ್ಲ. ನಾವು ದುಡ್ಡು ಕಟ್ಟಿದ್ದೀವಿ, ನೀವು ಯಾಕ್ರಿ ಸರಿ ಮಾಡಲಿಲ್ಲ, ತಿರ್ಗಾ ಕುಡಿತಾ ಇದ್ದಾನೆ ಅವನು ಅಂತ ಹೇಳಿದ್ರೆ ನೀವು ಮಾಡಬೇಕಾಗಿರೋ ಕೆಲಸಗಳು, ಜವಾಬ್ದಾರಿಗಳು ಒಂದು ಹೊರೆ ಅಷ್ಟಿದೆ. ಅದು ನೀವು ಇಷ್ಟ ಬಂದಂಗೆ ಮಾಡೋಂಗಿಲ್ಲ, ಅದು ನಮ್ಮ ಹತ್ರ ಟ್ರೈನಿಂಗ್ ತೊಗೊಂಡು ಅದೇ ಥರ ನಡ್ಕೋಬೇಕಾಗುತ್ತೆ. ಒಂದು ಕಡೆ ನೀವು, ಒಂದು ಕಡೆ ಸಂಸ್ಥೆ, ಎರಡು ನಿಂತರೆ ಖಂಡಿತವಾಗ್ಲೂ ನೂರಕ್ಕೆ ನೂರು ಅವನ್ನ ಸರಿಪಡಿಸ್ಬೋದು, ನೂರಕ್ಕೆ ನೂರು ಸರಿಪಡಿಸ್ಬೋದು ಅಂತ ಹೇಳ್ತಾ ಇದ್ದೀನಿ ನಾನು. ಒಂದು ಸಾರಿ ಫೇಲ್ ಆಗ್ಬೋದು, ಎರಡು ಸಾರಿ ಫೇಲ್ ಆಗ್ಬೋದು, ಮೂರು ಸಾರಿ ಫೇಲ್ ಆಗ್ಬೋದು. ಫೇಲ್ ಆಗದೆ ಇರೋವಂಥ ಸಕ್ಸಸ್ಸು ಎಲ್ಲೂ ಇರೋಕ್ಕೆ ಸಾಧ್ಯನೇ ಇಲ್ಲ. ಸಕ್ಸಸ್ಗೆ ಮೂಲನೇ ಫೇಲ್ಯೂರು. ಅಂಥದ್ರಲ್ಲಿ ಹುಚ್ಚ ಇವನು ಅಲ್ವಾ? ಯಾಕೆಂದರೆ ಹುಚ್ಚ ಆಗಿರೋದ್ರಿಂದ ಅವನು ಸರಿ ಹೋಗೋದು ಭಾಳ ಕಷ್ಟ ಆಗಿದೆ. ಅದನ್ನು ನೀವು ನಾವು ಸೇರಿಕೊಂಡು ಅರ್ಥ ಮಾಡ್ಕೋಬೇಕು. ನಿಮ್ಮ ಮುಂದೆ ಇಡ್ತಾ ಇದ್ದೀನಿ, ಎರಡು ಮೂರು ಸಾರಿ ನಾಲ್ಕು ಸಾರಿ ಅವನು ಕುಡ್ತದಲ್ಲಿ ತಿರ್ಗಾ ವಾಪಸ್ ಅವನು ಬಂದು ಕುಡ್ಕೊಂಡು ಬಂದಾಗ ಅವನನ್ನು ನಿಮ್ಮ ಹತ್ರ ಹೇಳ್ತಾ ಇರೋದು ಪ್ರಾಮಾಣಿಕವಾಗಿ ನಾನು ಕುಡಿಯೋದಿಲ್ಲ ಅಂತ ಹೇಳ್ತಾ ಇದ್ದಾನೆ. ಬಟ್ ಹೊರಗಡೆ ಹೋದಾಗ, ಆ ಗುಂಪಲ್ಲಿ ಸೇರಿಕೊಂಡಾಗ ಅಥವಾ ಕಂಪಿಯಲ್ಲಿ ಸೇರಿಕೊಂಡಾಗ ಅಥವಾ ಯಾರೋ ಪಾರ್ಟಿ ಅಂದಾಗ ಇವನ ಮನ್ಸು ಹೆಂಗೆ ಕೆಲಸ ಮಾಡ್ಬೋದು? ಅಲ್ಲಿ ಮನೆಯವ್ರಿಗೆ ಕೊಟ್ಟಿರೋ ಮಾತು ಬಗ್ಗೆ.